ರಾಜ್ಯ ಬಿಜೆಪಿ ವತಿಯಿಂದ ಮುಂಬರಲಿರುವ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಹರ್ ಘರ್ ತಿರಂಗಾ ಅಭಿಯಾನಕ್ಕೆ ರಾಜ್ಯಾಧ್ಯಕ್ಷ BY Vijayendra ಇಂದು ಚಾಲನೆ ನೀಡಿದರು. ಕೇರಳದ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ಸುರೇಂದ್ರನ್ ಅಭಿಯಾನದ ಉಸ್ತುವಾರಿಯಾಗಿ ಸಭೆಯಲ್ಲಿ ಭಾಗವಹಿಸಿದ್ದರು.
ಯಾವ ರೀತಿ ಸಂಘಟನೆಯನ್ನ ನಂಬರ್ 1 ಆಗ್ಬೇಕು ಅಂತ ಕಟ್ಟಕ್ ಹೊರಟಿದೆ ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ನಾವು ಕೂಡ ಈ ಅಭಿಯಾನವನ್ನ ಯಶಸ್ವಿ ಮಾಡ್ತೀವಿ ಅನ್ನೋ ರೀತಿ ಜೋರಾಗಿ ಒಂದ್ಸರಿ ಘೋಷಣೆ ಹಾಕೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ.
We are going to conduct a historical campaign. We all are know since last many years under the able leadership of Prime Minister Shri Narendra Modi ji and JP Nadda ji, we are observing this Har Ghar Tiranga Abhiyan nationwide. But this year the campaign, we all know it is even more important.
ಅವನ್ನೆಲ್ಲವೂ ಕೂಡ ಸ್ವಚ್ಛಪಡಿಸ್ತಕ್ಕಂಥದ್ದು ಕೇವಲ ಮಹಿಳಾ ಮೋರ್ಚಾಗಷ್ಟೇ ಅಲ್ಲ, ನಮ್ಮ ಎಲ್ಲ ಮೋರ್ಚಾಗಳು ಕೂಡ ಅದಕ್ಕೆ ಕೈ ಜೋಡಿಸ್ಬೇಕು. ಪುಷ್ಪ ನಮನವನ್ನು ಕೂಡ ಸ್ವಚ್ಛತಾ ಕೆಲಸವನ್ನು ಕೂಡ ಮಾಡಬೇಕು. ಪುಷ್ಪ ನಮನವನ್ನು ಸಲ್ಲಿಸಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಗಸ್ಟ್ 14ರಿಂದಲೇ ನಾವು ಪ್ರತಿಯೊಬ್ಬ ಕಾರ್ಯಕರ್ತರ ಮನೆಯ ಮೇಲೆ ತ್ರಿವರ್ಣ 15 ತಾರೀಕು ತ್ರಿವರ್ಣ ಧ್ವಜವನ್ನ ಹಾರಿಸುವಂತ ಕೆಲಸ ಮಾಡಬೇಕು. ಊರು ಕೇರೆಗಳಲ್ಲಿ ನಮ್ಮ ಈ ಸ್ವಾತಂತ್ರ್ಯೋತ್ಸವ ಒಂದು ಹಬ್ಬ ಅಂತ ನಾವು ಭಾವಿಸಿದ್ದೇವೆ. ಈ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು. ಆಗಸ್ಟ್ 12ರಿಂದ 14ರವರೆಗೆ ಬಹುಶಃ ಮಹಿಳಾ ಮೋರ್ಚಾಗೆ ಜವಾಬ್ದಾರಿಯನ್ನು ನೀಡಿದ್ದಾರೆ. ಏನು ನಮ್ಮ ಸಂದರ್ಭದಲ್ಲಿ UPA ಸರ್ಕಾರ, ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಇಡೀ ದೇಶದ ಜನ ಬೇಸತ್ತು ಭಾರತಕ್ಕೆ ಭವಿಷ್ಯನೇ ಇಲ್ಲ ಅಂತ ಹೇಳಿ ಯುವಕರು ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಉಜ್ವಲ ಭವಿಷ್ಯ ಇದೆ, ಭಾರತದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಾಧ್ಯ ಇದೆ, ಭಾರತದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡೋದಕ್ಕೆ.
Respected state president and other senior leaders sitting in the dais and sisters and brothers. Four big lectures. I, as a Prabhari, came here to see the preparation.
ರೊಟೇಷನ್ ಮಾಡಿ. ವಿನಯ್ ಅವ್ರ ಹತ್ರ ಮಾತಾಡಿ. ಅವ್ರ ಹತ್ರ ಮಾತಾಡಿ, ಅವ್ರ ಹತ್ರ.
ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಸುರೇಂದ್ರನವರಿಗೆ ಸ್ವಾಗತವನ್ನು ಕೋರೋಣ.